ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ 5 ಅಂಕದ ಪ್ರಶ್ನೆಗಳನ್ನು ಕೇಳ್ತಕ್ಕಂಥದ್ದು. ಇಲ್ಲಿ ಪ್ರಾಯೋಗಿಕ ಪ್ರಶ್ನೆ, ಅದರಲ್ಲಿ ಒಂದನೇದು, ಈ ಕೆಳಗೆ ನೀಡಿರುವ ಕೋಷ್ಟಕದಲ್ಲಿ ಸರಕಿನ ಪ್ರತಿ ಘಟಕದ ಮಾರುಕಟ್ಟೆ ಬೆಲೆ 10 ರೂಪಾಯಿ ಇದ್ದಾಗ ಒಟ್ಟು ಆದಾಯ, ಸೀಮಾಂತ ಆದಾಯ ಮತ್ತು ಸರಾಸರಿ ಆದಾಯ ಅನುಸೂಚಿಗಳ ಲೆಕ್ಕ ಮಾಡಿ ಅಂತಕ್ಕಂಥದ್ದು. ಇಲ್ಲಿ ಮಾರಾಟದ ಪ್ರಮಾಣಗಳು ಕೊಟ್ಟಿರ್ತಕ್ಕಂಥದ್ದು. TR ಅಂದ್ರೆ total revenue equal to P into Q, MR marginal revenue equal to TRN minus TRN minus 1 ಮತ್ತು ಇಲ್ಲಿ ಸೀಮಾಂತ ವೆಚ್ಚ ಅಂತ ಕರಿತೇವೆ. AR ಅಂತಾರೆ ಸರಾಸರಿ ವೆಚ್ಚ, TR equal to divided by Q. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಮಾರಾಟ ಪ್ರಮಾಣ 0 ಇದ್ದಾಗ TR 0, MR 0 ಮತ್ತು AR 0 ಇರ್ತದೆ. ಪ್ರಮಾಣ 1 ಇದ್ದಾಗ ಬೆಲೆ 10 ಅಂತ ಕೊಟ್ಟಿದ್ದಾನೆ ಆಲ್ರೆಡಿ. 1 into 10 10, 2 into 20, 3 into 30, 4 into 40, 5 into 50, 6 into 60. ಇದನ್ನು ನಾವು TR ಕಂಡು ಹಿಡಿದೆವು. ಈಗ MR ಹೆಂಗ್ ಕಂಡು ಹಿಡಿಬೇಕಂತಂದ್ರೆ ಈ ಕೆಳಗಿನ ಸಂಖ್ಯೆಯನ್ನು ಮ್ಯಾಲಿನ ಸಂಖ್ಯೆ ಭಾಗಿಸುವುದರ ಮುಖಾಂತರ ನಮಗೆ ಕಳೆಯುವುದರ ಮುಖಾಂತರ ನಮ್ಗೆ ಏನ್ ಸಿಗ್ತಾ ಇದೆ ಅಂತಂದ್ರೆ MR ಸಿಗ್ತಕ್ಕಂಥದ್ದು. ಈ 10ರಲ್ಲಿ 0 ಹೋದ್ರೆ 10, 20ರಲ್ಲಿ 10 ಹೋದ್ರೆ 10, 30ರಲ್ಲಿ 20 ಕಳೆದ್ರೆ 10, 40ರಲ್ಲಿ 30 ಕಳೆದ್ರೆ 10, 50ರಲ್ಲಿ 40 ಕಳೆದ್ರೆ 10, 60ರಲ್ಲಿ 50ರಲ್ಲಿ 50 ಕಳೆದ್ರೆ 10. ಈಗ ನಾವು MR ಕಂಡು ಹಿಡಿದೆವು. ಮತ್ತೆ AR ಹೆಂಗ್ ಅನ್ನೋ ಹಾಗಿದ್ರೆ ಈ TR total product total ರೆವೆನ್ಯೂದಲ್ಲಿ Q ಅಂದ್ರೆ ಈ ಒಟ್ಟುದಲ್ಲಿ ಇದನ್ನು ಭಾಗಾಕಾರ ಮಾಡಬೇಕು. ಈಗ 10 ಒಂದ್ಲೆ 10, 10 ಎರಡಲೆ 10ರಲ್ಲಿ 20ರಲ್ಲಿ 2 ಭಾಗ ಮಾಡಿದ್ರೆ 10, 10, 10, 10, 10. ಈ ರೀತಿಯಾಗಿ ನಾನು ಬಹಳ ಬಹಳ ಅತ್ಯಂತ ಕೌಶಲ್ಯಪೂರಿತವಾಗಿರ್ತಕ್ಕಂಥ ಇಂಥ ಪ್ರಶ್ನೆಗಳನ್ನು ತಾನು ಬಿಡಿಸ್ತಾ ಇದ್ದೇನೆ. ಅದಕ್ಕೋಸ್ಕರ ನೀವು ಬಹಳ ಸರಳವಾಗಿ ಈ ಒಂದು ಲೆಕ್ಕ ತಿಳ್ಕೊಳ್ಳೋದು, ಇಂಥ ಅರ್ಥಶಾಸ್ತ್ರದ ಹಲವಾರು ಪ್ರಾಯೋಗಿಕ ಪ್ರಶ್ನೆಗಳನ್ನು ತಮ್ಮೆದುರಿಗೆ ಬಿಡಿಸುವುದರ ಮುಖಾಂತರ ಅತ್ಯಂತ ಸರಳ, ಅತ್ಯಂತ ಸಂಕ್ಷಿಪ್ತ, ಅತ್ಯಂತ ಕಡಿಮೆ ಟೈಮ್ದಲ್ಲಿ ಹೆಚ್ಚು ಮಾರ್ಕ್ಸ್ಗಳನ್ನು ಪಡಿತಕ್ಕಂಥ ಕ್ಲಾಸ್ಗಳನ್ನು ತಗೊಳ್ತಿದ್ದೇನೆ. ತಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡು ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ಗೆ ಮುಗಿಸ್ತೇನೆ. ನಮಸ್ಕಾರಗಳು.